ವತಿಯಿಂದ ನಾವು ಕಾಯಿನ್ ಮೇಳ ಹಾಗೂ ಹೊಸ ನೋಟ್ ಮೇಳನ ನಾವು ಆಯೋಜನೆ ಮಾಡಿದ್ದೀವಿ. ಸೊ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾದಂಥ ಸಂಜೀವ್ ಸರ್ ಅವರು ಹಾಗೂ ನಮ್ಮ ಲೋಕೇಶ್ ಸರ್ ಅವರು, ಡಾಲ್ಫಿನ್ ಸ್ಕೂಲ್ ಅವ್ರ ವತಿಯಿಂದ, ಹಾಗೆ ನಮ್ಮ ಸರ್ ಅಶೋಕ್ ಸರ್, ಅನಿಲ್ ಸರ್ ಅವರು. ಸೊ
100 ರೂಪಾಯಿ ಚೇಂಜ್ ಕೊಡಿ, 200 ರೂಪಾಯಿ ಚೇಂಜ್ ಕೊಡಿ.
ಸರ್, ಒಂದು ನಿಮಿಷ, ಒಂದು ನಿಮಿಷ, ಗಲಾಟೆ ಮಾಡಬೇಡಿ ದಯವಿಟ್ಟು. ಒಂದು 2 ನಿಮಿಷ ಗಲಾಟೆ ಮಾಡಬೇಡಿ. ಅಲ್ಲ, ಇದು 200 ರೂಪಾಯಿ ಇದೆ.
100 ರೂಪಾಯಿ ಸರ್.
ಸರ್, ಇಲ್ಲಿ ಇವಾಗ ನಮ್ಮ ಲಿಮಿಟೆಡ್ ಅಮೌಂಟ್ ಇದೆ. ಸೊ ದಯವಿಟ್ಟು ಒಬ್ಬೊಬ್ಬರಾಗಿ, 1 ರೂಪಾಯಿ ಕಾಯಿನ್ ಇದೆ, ಒಂದು ಪ್ಯಾಕೆಟ್ ಬರುತ್ತೆ, ಅದು ಬಂದ್ಬಿಟ್ಟು ನಿಮಗೆ 100 ರೂಪಾಯಿ ಇರುತ್ತೆ. 2 ರೂಪಾಯಿ ಕಾಯಿನು ಇದೆ, ಅದು 200 ರೂಪಾಯಿ ಬರುತ್ತೆ. 5 ರೂಪಾಯಿ ಕಾಯಿನು 500 ರೂಪಾಯಿ ಬರುತ್ತೆ. ಓಕೆ, ದಯವಿಟ್ಟು ಗಲಾಟೆ ಮಾಡ್ಲಾರ್ದಂಗೆ ನಮ್ಗೆ ಸಹಕರಿಸಬೇಕಾಗಿ ವಿನಂತಿ. ಇಲ್ಲೇ ತಗೊಂಡ್ರೆ ಹೆಂಗೆ ಹೇಳಿ?
ಎಲ್ರಿಗೂ ಆಗ್ಬೇಕು ಸರ್. ಮಿಸ್ ಮಾಡ್ಕೋಬೇಡಿ. ಕ್ಯೂವಲ್ಲಿ ಬನ್ನಿ, ಕ್ಯೂವಲ್ಲಿ ಬರ್ರಿ.
ಸರ್, ಇವತ್ತಿನ ದಿನ ಅಂದರೆ ದಿನಾಂಕ 25 ಜುಲೈ 2024 ಇಸ್ವಿಯಲ್ಲಿ RBI ವತಿಯಿಂದ ಹಾಗೂ ನಮ್ಮ HDFC bank ಶಾಖೆ ಶಿಡ್ಲಘಟ್ಟ ಬ್ರಾಂಚ್ ವತಿಯಿಂದ ಸೊ ನಾವು ಇವತ್ತು ಕಾಯಿನ್ ಮೇಳ ಅಂತೇಳಿ ಒಂದು ಪ್ರೋಗ್ರಾಮ್ನ ಹಮ್ಮಿಕೊಳ್ಳಲಾಗಿತ್ತು ಶಿಡ್ಲಘಟ್ಟ ನಗರದಲ್ಲಿ. ಸೊ ಇದರಲ್ಲಿ ನಮ್ಮ RBI ವತಿಯಿಂದ ಹಾಗೂ ನಮ್ಮ ಬ್ರಾಂಚ್ ವತಿಯಿಂದ ಅವೇರ್ನೆಸ್ ತರೋದ್ರ ಸಂಬಂಧ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಸೊ ಇದರಲ್ಲಿ ನಾವು ಏನು ನಮ್ಮ ಶಿಡ್ಲಘಟ್ಟ ವತಿಯಿಂದ ಏನು ನಮ್ಮ ಸಂಜೀವ್ ಸರ್ ಆಗಿರ್ಬೋದು ಹಾಗೂ ನಮ್ಮ ಕೌನ್ಸಿಲರ್ ಅವರು ಆಗಿರ್ಬೋದು, ಆಗ ನಮ್ಮ ಏನು ಡಾಲ್ಫಿನ್ ಅವರು ಲೋಕೇಶ್ ಸರ್ ಅವರು ಆಗಿರ್ಬೋದು, ಅವರು ಸಹಕಾರ ವತಿಯಿಂದ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀವಿ. ಸೊ ಇದು ನಮ್ಮ ಉದ್ದೇಶ ಇಷ್ಟೇ ಸರ್, ಬ್ಯಾಂಕ್ ವತಿಯಿಂದ ಪ್ರತಿಯೊಂದು ಪ್ರಜೆಗೂ ಕಾಯಿನ್ದು ಇಂಪಾರ್ಟೆನ್ಸ್ ಏನಂಬುದು ಅವರಿಗೆ ಅರಿವು ಮೂಡಲಿ ಅಂತೇಳಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಇದರಲ್ಲಿ ನಾವು ಯಶಸ್ವಿ ಆಗಿದ್ದೀವಿ ಅಂತೇಳಿ ನಾವು ತಿಳ್ಕೊಂಡಿದ್ದೀವಿ. ಸೊ ಹಾಗೂ ನಮ್ಮ ಶಿಡ್ಲಘಟ್ಟ ಜನತೆಯಿಂದ ನಮಗೆ ಸಹಕಾರವನ್ನು ಸಿಕ್ಕಿದೆ. ಸೊ ಇದಕ್ಕೆ ನಮ್ಮ ವತಿಯಿಂದ, ಬ್ಯಾಂಕ್ ವತಿಯಿಂದ ಹಾಗೂ RBI ವತಿಯಿಂದ ಶಿಡ್ಲಘಟ್ಟ ಜನತೆಗೂ ಹಾಗೂ ನಮ್ಮ RBI ವತಿಯವರಿಗೂ ನಮ್ಮ ಕಡೆಯಿಂದ ನಾವು ಧನ್ಯವಾದಗಳನ್ನು. ಸರ್, ಕಾರ್ಯಕ್ರಮ ಈಗ ನೋಡಿ, ನಮ್ಮ ಮುಂದಿನ ತಿಂಗಳಿಂದ ಏನು ಶ್ರಾವಣ ಮಾಸ ಸ್ಟಾರ್ಟ್ ಆಗ್ತಾ ಇದೆ. ಇದು ನಮ್ಮ ಹಿಂದೂ ಇವರಿಗೆ ಅವರ ಪೂಜೆ ಕಾರ್ಯಕ್ರಮಗಳೇ ಆಗಲಿ ಅಥವಾ ಅವರಿಗೆ ಅನುಕೂಲ ಆಗಲಿ ಅಂತೇಳಿ. ಹಾಗೂ ಈಗ ನಮ್ಮ RBIದವ್ರು ಏನು ಹೇಳ್ತಾ ಇದ್ದಾರೆ, 10 ರೂಪಾಯಿ ಕಾಯಿನು ನಾವು ಯಾವುದೇ ರೀತಿಯಿಂದ ಬ್ಯಾನ್ ಮಾಡಿಲ್ಲ. ಸೊ ಇದನ್ನ ಒಂದು ಜಾಗೃತಿ ಮೂಡಿಸೋ ಸಂಬಂಧ ನಾವು ಈ ಕಾಯಿನ್ ಮೇಳ ಅಂತೇಳಿ ನಾವು ಹಮ್ಮಿಕೊಂಡಿದ್ದೀವಿ.
ಸರ್, ಇಲ್ಲಿ ಪಬ್ಲಿಕ್ಕಲ್ಲಿ ನಾವು 5,000 ರೂಪಾಯಿ ಮಟ್ಟಿಗೆ ಡೈರೆಕ್ಟಾಗಿ ಎಕ್ಸ್ಚೇಂಜನ್ನು ಮಾಡ್ಕೋಬೋದು. ಯಾವುದೇ ಡಿನಮಿನೇಷನ್ ಆಗಿರ್ಬೋದು, 1 ರೂಪಾಯಿದಿಂದ ಅಪ್ ಟು 500 ರೂಪಾಯಿವರೆಗೂ ಡಿನಮಿನೇಷನ್ ಎಕ್ಸ್ಚೇಂಜ್ ಮಾಡ್ಕೋಬೋದು. ಮೇಲ್ಪಟ್ಟಾಗಿ ನಮಗೆ ಬೇಕು ಅಂತಂತಂದಾಗ ದಯವಿಟ್ಟು ಪ್ರಜೆಗಳು ಬ್ಯಾಂಕಿಗೆ ಸಿಬ್ಬಂದಿಗೆ ಬಂದು ಭೇಟಿ ಮಾಡಿ. ಸೊ ಅಲ್ಲಿ ಅಕೌಂಟ್ ರೂಮ್ ಮುಖಾಂತರದಿಂದ ಅವರು ಬೇಕಾದರೆ ಡ್ರಾ ಮಾಡ್ಕೋಬೋದು.